ಸ್ನೇಹಿತರೆ, ನಾಯಿಯನ್ನು ನಾವು ಎಲ್ಲರೂ ಮನುಷ್ಯನ ನಿಷ್ಠಾವಂತ ಪ್ರಾಣಿ ಅಂತ ಕರಿತೀವಿ. ಆದರೆ ಜಗತ್ತಿನಲ್ಲಿ ಕೆಲವು ನಾಯಿಗಳು ತುಂಬ ದೊಡ್ಡದಾಗಿರುತ್ತವೆ ಮತ್ತು ತುಂಬ ಭಯಂಕರವಾಗಿರುತ್ತವೆ, ಬಲಿಷ್ಠವಾಗಿರ್ತವೆ. ಇವುಗಳನ್ನು ಸರಿಯಾಗಿ ಸಾಕಿದರೆ ಕುಟುಂಬವನ್ನು ಕಾಪಾಡೋ ರಕ್ಷಕರು, ತಪ್ಪಾಗಿ ಸಾಕಿದರೆ ಜೀವಕ್ಕೆ ಅಪಾಯ. ಇಂಥ ಭಯಂಕರ ನಾಯಿಗಳ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. Number 1, Kangal dog. Turkey ದೇಶದ ಈ ನಾಯಿ ಬಿಟ್ ಫೋರ್ಸ್ನಲ್ಲಿ ಪ್ರಪಂಚದ ಅಗ್ರಸ್ಥಾನದಲ್ಲಿದೆ. ಇವು ಕರಡಿ, ತೋಳ, ಚಿರತೆಯನ್ನು ಕೂಡ ಓಡಿಸಬಲ್ಲದು. ಕಾಂಗಲ್ ಡಾಗ್ ತನ್ನ ಮಾಲೀಕನಿಗೆ ತುಂಬ ನಿಷ್ಠಾವಂತ ಮತ್ತು ಮಕ್ಕಳ ಜೊತೆ ಸಹ ಸ್ನೇಹದಿಂದ ಇರುತ್ತೆ. ಆದರೆ ಅಪರಿಚಿತರ ಮೇಲೆ ದಾಳಿ ಮಾಡುತ್ತೆ. Number 2, Caucasian shepherd. ಈ ನಾಯಿ 100 ಕೆಜಿವರೆಗೆ ಬೆಳೆಯುತ್ತೆ. ಜಾರ್ಜಿಯಾ, ರಷ್ಯಾ ಪರ್ವತ ಪ್ರದೇಶಗಳಲ್ಲಿ ಕುರಿಗಳನ್ನು ಕಾಪಾಡಲು ಬಳಸುತ್ತಿದ್ದರು. ಕರಡಿಯನ್ನೇ ಎದುರಿಸುವ ಸಾಮರ್ಥ್ಯವಿದೆ. ಈ ನಾಯಿ ತನ್ನ ಪ್ರದೇಶದ ಒಳಗೆ ಯಾರನ್ನೂ ಬರಲು ಬಿಡುವುದಿಲ್ಲ. ಮಾಲೀಕರ ಮಾತು ಕೇಳುತ್ತೆ, ಆದರೆ ಅಪರಿಚಿತರು ಬಂದರೆ ದಾಳಿ ಮಾಡುತ್ತೆ. ಇವುಗಳ ಗಾತ್ರ, ಶಕ್ತಿ, ಧೈರ್ಯ ಈ ಕಾರಣಕ್ಕೆ ಈ ನಾಯಿ ಅಪಾಯಕಾರಿ ನಾಯಿಗಳ ಜಾತಿಯಲ್ಲಿ ಒಂದು. Number 3, Central Asian shepherd. ಮಧ್ಯ ಏಷ್ಯಾದ ಹಳೆಯ ಜಾತಿಯ ನಾಯಿ. ಇದನ್ನು ವೂಲ್ಫ್ ಕ್ರಷರ್ ಅಂತಲೂ ಕರೀತಾರೆ. 30 ಇಂಚುಗಳವರೆಗೆ ಬೆಳೆಯುತ್ತೆ. ಇದರ ತೂಕ 70 ಕೆಜಿವರೆಗೆ ಇರುತ್ತೆ. ಇದನ್ನು ಪಶುಗಳನ್ನು ಕಾಪಾಡಲು ಬಳಸುತ್ತಿದ್ದರು. ಇದರ ಸ್ವಭಾವ ಹಠ ಮತ್ತು ಸ್ವತಂತ್ರ. ಅಪರಿಚಿತರ ಮೇಲೆ ಯಾವಾಗ ಬೇಕಾದರೂ ದಾಳಿ ಮಾಡುತ್ತದೆ. ಇವು ಮನುಷ್ಯನ ಜೀವಕ್ಕೂ ಹಾನಿ ಮಾಡಬಹುದು. Number 4, Tibetan mastiff. ಸಿಂಹದಂತೆ ಕಾಣುವ ಈ ನಾಯಿ ಟಿಬೆಟ್ ಪರ್ವತ ಪ್ರದೇಶಗಳಲ್ಲಿ ಪ್ರಸಿದ್ಧ. ರಾತ್ರಿ ಸಮಯದಲ್ಲಿ ಇದು ತುಂಬ ಆಕ್ರಮಣಕಾರಿಯಾಗಿರುತ್ತೆ. ಇದು 75 ಕೆಜಿವರೆಗೆ ಬೆಳೆಯುತ್ತೆ. ಇದರ ಗಾತ್ರ ನೋಡಿದ್ರೇ ಭಯ ಆಗುತ್ತೆ, ಅಷ್ಟು ಭಯಂಕರವಾಗಿರುತ್ತೆ. ನಂಬರ್ 5, ರಾಟ್ವೀಲರ್. ಜರ್ಮನಿಯಿಂದ ಬಂದ ಈ ನಾಯಿಗೆ ಗಟ್ಟಿಯಾದ ದೇಹ ಮತ್ತು ತುಂಬ ಬಲಿಷ್ಠವಾದ ನಾಯಿ. ಹಳೆಯ ಕಾಲದಲ್ಲಿ ಎಮ್ಮೆ ಕುರಿಗಳನ್ನು ಕಾಪಾಡಲು ಬಳಸುತ್ತಿದ್ದರು. ಇಂದಿನ ದಿನಗಳಲ್ಲಿ ಪೊಲೀಸ್ ಗಾರ್ಡ್ ಡಾಗ್ ಆಗಿ ತುಂಬ ಪ್ರಸಿದ್ಧ. ಇದಕ್ಕೆ ತಪ್ಪಾಗಿ ತರಬೇತಿ ಕೊಟ್ಟರೆ ಮಾಲೀಕರ ಮೇಲೂ ಕೂಡ ದಾಳಿ ಮಾಡುತ್ತೆ. ಇದು ತುಂಬ ಅಪಾಯಕಾರಿ ನಾಯಿ. ನಂಬರ್ 6, ಡಾಗೋ ಅರ್ಜೆಂಟೈನೋ. ಅರ್ಜೆಂಟೈನಾದಲ್ಲಿ ಬೆಳೆದ ಈ ನಾಯಿ ಬೇಟೆಗಾಗಿ ಬಳಸುತ್ತಿದ್ದರು. ಕಾಡು ಹಂದಿ, ಜಾಗ್ವಾರ್ ಹೀಗೆ ದೊಡ್ಡ ದೊಡ್ಡ ಪ್ರಾಣಿಗಳನ್ನು ಬೇಟೆಯಾಡಲು ಬಳಸುತ್ತಿದ್ದರು. ತುಂಬ ಧೈರ್ಯಶಾಲಿ, ತನ್ನ ಮಾಲೀಕರಿಗೆ ನಿಷ್ಠಾವಂತ ಮತ್ತು ಹೋರಾಟದ ಸ್ವಭಾವ. ಆದ್ದರಿಂದ ಬೇರೆಯವರಿಗೆ ಹೆಚ್ಚು ಅಪಾಯಕಾರಿ. Number 7, German shepherd. ಈ ನಾಯಿ ಎಲ್ಲರಿಗೂ ಪರಿಚಿತ. ಪೊಲೀಸ್, ಸೈನ್ಯ, ಶೋಧ, ರಕ್ಷಣಾ ಕಾರ್ಯಗಳಲ್ಲಿ ಹೆಚ್ಚು ಬಳಸ್ತಾರೆ. ಜರ್ಮನ್ ಶೆಫರ್ಡ್ ತುಂಬ ಬುದ್ಧಿವಂತ, ತರಬೇತಿ ಕೊಟ್ಟರೆ ಶಿಸ್ತಿನಿಂದ ಎಲ್ಲ ಕೆಲಸ ಮಾಡುತ್ತದೆ. ಆದರೆ ತಪ್ಪಾಗಿ ಸಾಕಿದರೆ ಅಥವಾ ಅಲಕ್ಷ್ಯ ಮಾಡಿದರೆ ತುಂಬ ಕೋಪದ ಸ್ವಭಾವ. ನಂಬರ್ 8, ಪಿಟ್ಬುಲ್. ಹೆಸರು ಕೇಳಿದರೆ ಸಾಕು, ಒಂದು ಕ್ಷಣ ಭಯವಾಗುತ್ತೆ. ಅಷ್ಟು ಭಯಂಕರ ನಾಯಿ. ಅಮೆರಿಕದಲ್ಲಿ ಹೋರಾಟಕ್ಕಾಗಿ ಬೆಳೆಸಿದ ನಾಯಿ. ತನ್ನ ಮಾಲೀಕನಿಗೆ ತುಂಬ ಪ್ರೀತಿ ತೋರುತ್ತದೆ. ಆದರೆ ಇತರ ನಾಯಿಗಳ ಮೇಲೆ ಮತ್ತು ಅಪರಿಚಿತರ ಮೇಲೆ ತೀವ್ರ ಆಕ್ರಮಣಕಾರಿ. ಆದ್ದರಿಂದ ಅಮೆರಿಕ ಸೇರಿ ಅನೇಕ ದೇಶಗಳಲ್ಲಿ ಈ ಪಿಟ್ಬುಲ್ ಸಾಕುವುದನ್ನು ನಿಷೇಧಿಸಲಾಗಿದೆ. Number 9, American bulldog. American bulldog ಬಲಿಷ್ಠ ದೇಹ, ಹಠದ ಸ್ವಭಾವ ಇವುಗಳಿಂದ ಈ ನಾಯಿ ಪ್ರಸಿದ್ಧ. ಈ ನಾಯಿ ತನ್ನ ಕುಟುಂಬವನ್ನು ಜೀವದ ಹಂಗಿಲ್ಲದೆ ಕಾಪಾಡುತ್ತದೆ. ಆದರೆ ನಿಯಂತ್ರಣ ಇಲ್ಲದೆ ಸಾಕಿದರೆ ಅಪಾಯ ಉಂಟು ಮಾಡಬಹುದು. ನಂಬರ್ 10, ಡಾಬರ್ಮನ್. ಜರ್ಮನಿಯ ಡಾಬರ್ಮನ್ ಚುರುಕು ವೇಗದ ನಾಯಿ. ತುಂಬ ತುಂಬ ಎಚ್ಚರಿಕೆಯಿಂದ ಇರುತ್ತದೆ. ತನ್ನ ಮಾಲೀಕರನ್ನು ಕಾಪಾಡಲು ತನ್ನ ಜೀವವನ್ನೇ ಕೊಡುತ್ತದೆ. ಆದರೆ ಅಪರಿಚಿತರು ಬಂದರೆ ದಾಳಿ ಮಾಡಲು ಹಿಂದೇಟು ಹಾಕುವುದಿಲ್ಲ. ಇದಕ್ಕೆ ತರಬೇತಿ ಸರಿಯಾಗಿ ಕೊಡದಿದ್ದರೆ ತುಂಬ ಅಪಾಯಕಾರಿ. ಇವು ಪ್ರಪಂಚದ ಅತಿ ದೊಡ್ಡ ಬಲಿಷ್ಠ ನಾಯಿ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇನ್ನು ಇಂತಹ ಆಶ್ಚರ್ಯಕರ ವಿಷಯಗಳನ್ನು ನಿಮ್ಮ ಮುಂದೆ ಇಡುವ ಪ್ರಯತ್ನ ಮಾಡ್ತೀನಿ.